ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿದೆ, ರಿಟ್ಜ್ ಗಾಡಿ. ಇದು ಬಂದು ನಿಮಗೆ ಎಮ್ ಎಚ್ ಪಾಸಿಂಗ್ ಗಾಡಿ ಬರ್ತದೆ. ರಿಟ್ಜ್ ವಿ ಎಕ್ಸ್ ಇದು ಲೋಡೆಡ್ ಗಾಡಿ ಬರ್ತದೆ. ಗಾಡಿಯಲ್ಲಿ ನಿಮಗೆ ಪವರ್ ವಿಂಡೋ, ನಾಲ್ಕು power window, power steering, A C system ಎಲ್ಲ ಬರ್ತದೆ. ಇದು ಗಾಡಿ ಮಾಡಲ್ ಬಂದು ಎರಡು ಸಾವಿರದ ಹನ್ನೆರಡು ಮಾಡಲು, ಎಮ್ ಎಚ್ ಪಾಸಿಂಗ್ ಇದೆ ಗಾಡಿ ಇದು. ಗಾಡಿದು ಫಸ್ಟ್ ಓನರ್ ಐತೆ ಗಾಡಿ. ಗಾಡಿದು ಆಲ್ ಪವರ್ ವಿಂಡೋಸ್ ಬರ್ತದೆ, ಸೆಂಟ್ರಲ್ ಲಾಕ್ ಬರುತ್ತೆ ಗಾಡಿ ಇದು. ಆಂಡ್ರಾಯ್ಡ್ ಸ್ಕ್ರೀನ್ ಐತೆ ಒಳಗಡೆ. ಗಾಡಿದು ರಿವರ್ಸ್ ಕ್ಯಾಮ್ರಾ ಕೂಡ ಹಾಕ್ಸಿದ್ದಾರೆ ಎಕ್ಸ್ಟ್ರಾ ಫಿಟೆಡು. ಗಾಡಿಯಲ್ಲಿ ನಿಮಗೆ ನ್ಯೂ ಟೈರ್ಸ್ ಬರ್ತದೆ. ಗಾಡಿ ಎ ಸಿ ಗಾಡಿ. ಸರ್ವಿಸಿಂಗ್ ಈಗ ತಾನೇ ಮಾಡಿಸಿದ್ದಾರೆ ಗಾಡಿ, ಸರ್ವಿಸ್ ಎಲ್ಲ ಆಗೈತೆ ಗಾಡಿದು. ಆ, ಎಲ್ಲ ಗಾಡಿ ಕಂಡೀಷನ್ ನೀಟಾಗಿದೆ, ಇಂಜಿನ್ ಕಂಡೀಷನ್ ಎಲ್ಲ. ನಿಮಗೆ ಏಯ್ಟೀನ್ ಟು ಟ್ವೆಂಟಿ ಬರ್ತದೆ ಮೈಲೇಜ್ ಇದು ರಿಟ್ಜು V X I full loaded ಗಾಡಿ. Two thousand twelve model, M H passing ಗಾಡಿ, ಸೆಂಟ್ರಲ್ ಲಾಕ್ ಎಲ್ಲ ಬರ್ತದೆ. ಇದು ಗಾಡಿ ಬಂದು ಹೇಳ್ತಾ ಇರೋದು ರೇಟ್ ಬಂದವರು ಎರಡು ಅರವತ್ತು ಹೇಳ್ತಾ ಇದ್ದಾರೆ, ಎರಡು ಲಕ್ಷದ ಅರವತ್ತು ಸಾವಿರ. ಲೊಕೇಶನ್ ಬಂದು ಅವ್ರು ಕಳಿಸ್ಕೊಟ್ಟಿಲ್ಲ ಡೀಟೇಲ್ಸು. ಅವ್ರು ಕಾಲ್ ಮಾಡಿ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ, ನಂಬರ್ ಕಾಲ್ ಮಾಡಿದ್ರೆ ಅವರು ಡೀಟೇಲ್ಸ್ ಹೇಳ್ತಾರೆ ಗಾಡಿದು. ರಿಟ್ಜ್ ಗಾಡಿ ಎರಡು ಸಾವಿರದ ಹನ್ನೆರಡು, ಸಿಂಗಲ್ ಓನರ್, ಎರಡು ಅರವತ್ತು ಹೇಳ್ತಿದ್ದಾರೆ, ಎಮ್ ಎಚ್ ಪಾಸಿಂಗ್ ಗಾಡಿ. ಎಲ್ಲ ಆಲ್ ಡಾಕ್ ಎಲ್ಲ ಫೀಚರ್ಸ್ ಬರ್ತದೆ ಗಾಡಿದು ನಿಮಗೆ. ನ್ಯೂ ಟೈರ್ಸ್ ಐತೆ ಗಾಡಿಯಲ್ಲಿ, ಸರ್ವಿಸ್ ಕೂಡ ಮಾಡಿಸಿದ್ರೆ, ರೀಸೆಂಟ್ಲಿ ಆಗಿದೆ ಸರ್ವಿಸ್ ಎಲ್ಲ ಗಾಡಿದು. ಗಾಡಿ ನೋಡ್ತಾ ಇರ್ಬೋದು ನೀವೇ, ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ, ಗಾಡಿ ನೀಟಾಗಿದೆ. ಇದು ಲೊಕೇಶನ್ ಬಂದು ಕಳಿಸ್ಕೊಟ್ಟಿಲ್ಲ ಅವರು ಗಾಡಿದು. ಲೊಕೇಶನ್ ಎಲ್ಲಿ ಅಂತ ಅವ್ರನ್ನೇ ಕೇಳಿ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಐತೆ, ಆ ನಂಬರ್ಗೆ ಕಾಲ್ ಮಾಡಿ. ಎರಡು ಅರವತ್ತು ಹೇಳ್ತಾ ಇದ್ದಾರೆ, ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ನಮ್ಮ ಚಾನಲ್ ಇದೇ ಥರ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಶೇರ್ ಮಾಡಿ. Thank you.